ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಕ ಜಾನ್ವರಿ ತಿಂಗಳಲ್ಲಿ ಒಂದು Ullal ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಕೋಟೆಕಾರ್ ವ್ಯವಸಾಯನ ಕೋಆಪರೇಟಿವ್ ಸೊಸೈಟಿಯಲ್ಲಿ ಒಂದು ಡೇ ಟೈಮಲ್ಲಿ ಒಂದು ಡಕಾತಿ ರಿಪೋರ್ಟ್ ಆಗಿತ್ತು. ಆ ಡಕಾತಿಯಲ್ಲಿ ಸುಮಾರು ಹದಿನೆಂಟೂವರೆ ಕೆ ಜಿ ಗೋಲ್ಡ್ ಮತ್ತು ಹತ್ತು ಲಕ್ಷಕ್ಕಿಂತ ಹೆಚ್ಚು ಕ್ಯಾಶನ್ನು ಕಳ್ಳತನ ಆಯಿತು. ಆ ಸಂದರ್ಭದಲ್ಲಿ ಮಂಗಳೂರು ಸಿಟಿ ಪೊಲೀಸ್ ಅವರು ಸಾಕಷ್ಟು ಜನಕ್ಕೆ ಅರೆಸ್ಟ್ ಮಾಡಿದ್ದಾರೆ. ನಂತರ ಈ ಕೇಸ್ದು ಅನ್ನು ಪ್ರೋಗ್ರೆಸ್ ಮಾಡಿ ನಿನ್ನೆ ಎರಡು ದಿವಸದಲ್ಲಿ ನಾವು ಈ ಕೇಸ್ದು ಮೇನ್ ಕಾನ್ಸ್ಪಿರೇಟರ್ ಭಾಸ್ಕರ್ ಬೆಲ್ಚಪಾಡ್ ಮತ್ತು ಅನ್ನ ಸ್ಥಳೀಯ ಅವ್ರಿಗೆ ಯಾರು ಬಾತ್ಮೆದಾರಿದ್ದರು ಕರೀಂ ನಜೀರ್ ಅಂತವ್ರಿಗೆ ಅರೆಸ್ಟ್ ಮಾಡಿದ್ದೀವಿ. ಸೊ ಈ ಕೇಸ್ದು ಫರ್ದರ್ ಪ್ರೋಗ್ರೆಸ್ ಹೇಗಿದೆ that Bhaskar Belchapad ಇವರು ಅನ್ನ ವಯಸ್ಸು ಸುಮಾರು ಹತ್ತು ಅರವತ್ತೊಂಬತ್ತು ವರ್ಷ, ಮೂಲತಃ ಸುಮಾರು ಒಂದು ಎರಡು ಡೆಕೆಡ್ಸ್ ಇಪ್ಪತ್ತೈದು ವರ್ಷದಿಂದ ಅವರು ಅನ್ನ ಮುಂಬೈಯಲ್ಲಿ ವಾಸ ಮಾಡ್ತಾಯಿದ್ದಾರೆ. ಮೂಲತಃ ಇವರು ಅನ್ನ ವಿಟ್ಲ ಬಂಟ್ವಾಲಿಂದ ಟೂ ತೌಸಂಡಲ್ಲಿ ಅನ್ನ ನಮ್ಮ ಮಂಗಳೂರು ಬಿಟ್ಟು ಅವರು ಅನ್ನ ಮುಂಬೈ ಕಡೆ ಪ್ರಯಾಣ ಮಾಡ್ತಾರೆ. ನಂತರ ಅಲ್ಲಿ ಬೇರೆ ಬೇರೆ ಕಡೆ ಸಣ್ಣ ಸಣ್ಣ ಹೋಟೆಲ್ಸ್, ರೆಸ್ಟೋರೆಂಟಲ್ಲಿ ಕೆಲಸ ಮಾಡಿ ಟೂ ತೌಸಂಡಲ್ಲಿ ಇವರು ಅನ್ನ ಕ್ರೈಮ್ ವರ್ಲ್ಡಲ್ಲಿ ಎಂಟರ್ ಆಗ್ತಾರೆ. And in order to become rich ಇವರು ಅನ್ನ ಬೇರೆ ಬೇರೆ ಸಣ್ಣ ಪುಟ್ಟ ಕ್ರೈಮ್ ಮಾಡ್ತಾರೆ. ಟೂ ತೌಸಂಡ್ ಇಲೆವೆನಲ್ಲಿ ನಮ್ಮ ಹತ್ತಿರ ಇರೋದು ಮಾಹಿತಿ ಪ್ರಕಾರ ನ್ಯೂ ಡೆಲ್ಲಿಯಲ್ಲಿ ಒಂದು ಅನ್ನ ಪ್ರಿಪರೇಷನ್ ಫಾರ್ ಡಕೇತಿ ಕೇಸಲ್ಲಿ ಅವರು ಅರೆಸ್ಟ್ ಆಗ್ತಾರೆ. ಮೂರು ವರ್ಷ ಇವರು ತಿಹಾರ್ ಜೈಲಲ್ಲಿ ಅನ್ನ ಸ್ಪೆಂಡ್ ಮಾಡ್ತಾರೆ. ಅಲ್ಲಿ ಸಾಕಷ್ಟು ಜನ ಕ್ರಿಮಿನಲ್ ಜೊತೆಗೆ ಇವರು ಪರಿಚಯ ಆಗ್ತದೆ. ನಂತರ ವಾಪಸ್ ಇವರು ಮುಂಬೈ ಬಂದು ಅನ್ನೋ ಕೆಲಸ ಪ್ರಾರಂಭ ಮಾಡ್ತಾರೆ. ಆದರೆ in order to become big and rich ಇವರು ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್, ಫೈನಾನ್ಸ್ ಕಂಪನಿ ಅಂಥವ್ರ ಮೇಲೆ ಇವ್ರದ್ದು ನಿಗಾಣು ಇರ್ತದೆ. ಸೊ ನಂತರ ಟೂ ತೌಸಂಡ್ ನೈನ್ಟಿ ಟ್ವೆಂಟಿ ಒನಲ್ಲಿ ಮುಂಬೈಯನ್ನ C I D crime branch ಅವರು ಒಂದು ಆರ್ಮ್ಸ್ ಆ್ಯಕ್ಟಲ್ಲಿ ಇವ್ರ ಮೇಲೆ ಒಂದು ಪ್ರಕರಣ ದಾಖಲು ಮಾಡ್ತಾರೆ. ಅದರಲ್ಲಿ ಒಂದು ಪಿಸ್ಟಲ್ ಇವ್ರ ಪೊಸೆಷನಲ್ಲಿ ಸಿಗ್ತದೆ. ನಂತರ ಅದೇ ರೀತಿ ನ ಒಂದು ನೇಪಾಲಿ ಗ್ಯಾಂಗ್ ಜೊತೆಗೆ ಇಲ್ಲಿ ಉಳ್ಳಾಲಲ್ಲಿ ಒಂದು ಸೂಪರ್ ಗೋಲ್ಡ್ ಅಂತ ಶಾಪಲ್ಲಿ ಅನ್ನ ಲೂಟಿ ಮಾಡಲಿಕ್ಕೆ ಇವರು ಬರುವಾಗ ನಮಗೆ ಅದು ನಮ್ಮ ಮಾಹಿತಿ ಸಿಗ್ತದೆ. Nepali gang was known as Sahibganj gang. So ಆ ಸಾಹಿಬ್ಗಂಜ್ ಗ್ಯಾಂಗ್ ಜೊತೆಗೆ ಭಾಸ್ಕರ್ ಬೆಲ್ಚಪಾಡ್ ಕೂಡ ಅರೆಸ್ಟ್ ಆಗ್ತಾರೆ two thousand twenty two Ullal ಕೇಸಲ್ಲಿ. ನಂತರ ಅದೇ ರೀತಿ ಸೇಮ್ ಇಯರ್ ಕೊಣಾಜೆಯಲ್ಲಿ ಒಂದು ಕೂಡ ನ ಅಟೆಂಪ್ಟ್ ಟು ಡಕೈತಿದು ಒಂದು ಕೇಸ್ ದಾಖಲಾಗ್ತದೆ. ಈ ರೀತಿ ಅವರು ಸಾಕಷ್ಟು ಅನ್ನ ಪ್ರಕರಣದಲ್ಲಿ ದಾಖಲಾಗಿದ್ದಾರೆ. ಆದರೆ ಯಾವತ್ತೂ ಕೇಸಲ್ಲಿ ಅವ್ರಿಗೆ ನಾ ಯಾವಾಗ ಸಕ್ಸಸ್ ಸಿಗಲಿಲ್ಲ. And his desire to become rich was never fulfilled. So ನಂತರ ಈ ನಡುವೆ ಇವ್ರದ್ದು ಒಂದು ಅನ್ನ ಕಾಸರಗೋಡದ ಒಬ್ಬ ಮನುಷ್ಯ ಕರೀಂ ಜೊತೆಗೆ ಪರಿಚಯ ಆಗ್ತದೆ. ಕರೀಂ ಜೊತೆಗೆ ಇವರು ಅನ್ನ ಕರೀಂ ಮುಖಾಂತರ ನಮ್ಮ ಕೋಟೆಕಾರ್ ಕೆ ಸಿ ರೋಡಲ್ಲಿ ಇರೋಬ್ಬ ನಾಜೀರ್ ಅಂತವ್ರ ಜೊತೆಗೆ ಪರಿಚಯ ಆಗ್ತದೆ. ಸೊ ಇವರು ಇಲ್ಲಿ ಏನ ಬರ್ತಾ ಹೋಗ್ತಾಯಿದ್ರು. ಆ ನಡುವೆ ಒಂದು ದಿವಸ ಇವರು ನಜೀರ್ ಜೊತೆಗೆ ಚರ್ಚೆ ಮಾಡ್ತಾರೆ, ನನಗೆ ಲೈಫಲ್ಲಿ ಏನು ಸಿಗಲಿಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ ಅಂತ, ಹೀಗೆ ನಾನು ಒಂದು ಯಾವುದೊಂದು ದೊಡ್ಡ ಕೆಲಸ ಮಾಡಲೇಬೇಕು ಅಂತ. ಆವಾಗ ಚರ್ಚೆ ಮಾಡುವಾಗ ಇವರು ನ ಕೋಟೆಕಾರ್ ಬ್ಯಾಂಕ್ ಬಗ್ಗೆ ನಾ ಮಾತಾಡ್ತಾರೆ ದಟ್ ಇದರಲ್ಲಿ ನಾವು ನ ಒಂದು ಕೈ ಹಾಕ್ಬೋದು, ಯಾಕೆಂದರೆ ಇಲ್ಲಿ ಸಾಕಷ್ಟು ನ ಗೋಲ್ಡ್ ಎನಿ ಟೈಮ್ ಇರ್ತದೆ. ನಂತರ ಇವರು ಅನ್ನ ಈ ದಿಕ್ಕದಲ್ಲಿ ಏನ ಕೆಲಸ ಪ್ರಾರಂಭ ಮಾಡ್ತಾರೆ. So first time six month back, around five and half month back, ಇವರು ಬಂದು ಅನ ಮಾಡೂರು ಬಿರಿಯಲ್ಲಿ ಏನ ಇವರು ಸಿಕ್ಕಿದಾಗ ಚರ್ಚೆ ಆಗ್ತದೆ. ನಂತರ ಆ ಸ್ಥಳಕ್ಕೆ ಭೇಟಿ ಕೊಡ್ತಾರೆ. ಇನ್ನೊಮ್ಮೆ ಸರಿ ಕೂಡ ಅವರು ತಮ್ಮ ಸಹಯೋಗಿ ಸಹಯೋಗಿ ಜೊತೆಗೆ ಎಲ್ಲ ಬಂದು ನಜೀರ್ ಜೊತೆಗೆ ನ ಪೂರ್ತಿ ಆ ಜಾಗದ್ದು ರೆಕ್ಕಿ ಮಾಡ್ತಾರೆ. ಎಲ್ಲಿಂದ ಎಂಟರ್ ಆಗಬೇಕು, ಎಕ್ಸಿಟ್ ಆಗಬೇಕು ಮತ್ತು ಯಾವ ಟೈಮ್ಗೆ ಮಾಡ್ಬೋದು. Most important information which was given by Nazeer in this regard was, ಬ್ಯಾಂಕಲ್ಲಿ ಎನಿ ಟೈಮ್ ಇಪ್ಪತ್ತಕ್ಕಿಂತ ಹೆಚ್ಚು ಗೋಲ್ಡ್ ಇರ್ತದೆ, ಇಪ್ಪತ್ತು ಕೆ ಜಿಗಿಂತ ಹೆಚ್ಚು ಗೋಲ್ಡ್ ಇರ್ತದೆ. ಮಹಿಳಾ ಸಿಬ್ಬಂದಿಗಳು ಹೆಚ್ಚಿನ ಪ್ರಮಾಣದಲ್ಲಿದೆ, ಸುಮಾರು ಒಂದು ನಾಲ್ಕೈದು ಅನ್ನ ಮಹಿಳಾ ಸಿಬ್ಬಂದಿಗಳಿದ್ದಾರೆ. ಸೊ ಅದರಿಂದ ಅವ್ರದ್ದು ರೆಸಿಸ್ಟೆನ್ಸ್ ಕಡಿಮೆ ಆಗ್ಬೋದು. ಅಲ್ಲಿ ಎಲ್ಲರಿಗೂ ಗೊತ್ತಿದೆ that K C road, ಆ ರೋಡ್ ತುಂಬ ಬ್ಯುಸಿ ರೋಡ್. ನಾರ್ಮಲ್ ಡೇಸಲ್ಲಿ ಅಲ್ಲಿ ಏನ ಅಂತ ನಾ ಕ್ರೈಮ್ ಮಾಡೋದು ಸಾಧ್ಯತೆ ಇಲ್ಲ. ಸೊ ಆವಾಗ ಅವರು ಸಜೆಸ್ಟ್ ಮಾಡ್ತಾರೆ, ಫ್ರೈಡೇ ಪ್ರೇಯರ್ ಟೈಮಲ್ಲಿ ಅಲ್ಲಿ ಯಾರೂ ಇರೋದಿಲ್ಲ, ಆ್ಯಂಡ್ ಆರಾಮಾಗಿ ಏನ ಆ ನಡುವೆ ಆ ಅರ್ಧ ಗಂಟೆ ನಡುವೆಯಲ್ಲಿ ಅವರು ಏನು ಕ್ರೈಮ್ ಏನ ಮಾಡ್ಬೋದು ಅಂತ. ಸೊ ಆಗ ಅವರು ಅನ್ನ ಎಲ್ಲ ಇಬ್ಬರು ಸೇರಿ ಏನ ಈ ಪ್ಲ್ಯಾನ್ ಮಾಡ್ತಾರೆ. ನಂತರ ಭಾಸ್ಕರ್ನ ಈ ಕೆಲಸ ಮುರುಗುಂಡಿ ಥೇವರ್ಗೆ ನ ಹಚ್ತಾರೆ. ಸೊ ಮುರುಗುಂಡಿ ಥೇವರ್ಗೆ ಅವರು ಯಾವತ್ತೂ ಅನ್ನ ಶಶಿ ಥೇವರ್ ಅಂತ ನ ಹೆಸರಿಂದ ನ ಮಾತಾಡ್ತಾಯಿದ್ರು. ಯಾವತ್ತೂ ಅವ್ರಿಗೆ ಒಳ್ಳೆಯ ಏನದು ತಮ್ಮ ಒರಿಜಿನಲ್ ಹೆಸರು ಹೇಳಲಿಲ್ಲ. So what Murugandi Thevar knew that is talking to some Tamilian, his name is Shashi Thevar ಅಂತ. ಸೊ ಹಾಗಾಗಿ ಅವರು ಅನ್ನ ಶಶಿ ಥೇವರ್ ಅಂತ ಇಂಪ್ರೆಷನ್ನಲ್ಲಿ ಅವ್ರ ಜೊತೆಗೆ ಬಂದು ಅನ್ನ ಸ್ಥಳದ ರೆಕ್ಕಿ ಮಾಡಿದ್ದಾರೆ ತಮ್ಮ ಫ್ರೆಂಡ್ಸ್ ಜೊತೆಗೆ. ಸೊ ಈ ಕೇಸ್ದು ಈಗ ಇಲ್ಲಿವರೆಗೆ ನಾವು ಮೇನ್ ಕಾನ್ಸ್ಪಿರೇಟರ್, ಲೋಕಲ್ ನ ಅವ್ರದ್ದು ಪಾರ್ಟ್ನರ್ ಜೊತೆಗೆ ಎಕ್ಸಿಕ್ಯೂಷನ್ ಟೀಮಲ್ಲಿ ಮೂರು ಜನ ಯಾರಿದ್ದರು ಮತ್ತು ಅವ್ರದ್ದು ಫಾದರ್ ಸೇರಿ ಒಂದು ಆರು ಜನಕ್ಕೆ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಈ ಕೇಸಲ್ಲಿ ಆ ಬ್ಯಾಂಕಲ್ಲಿ ನುಗ್ಗಿ ಎಕ್ಸಿಕ್ಯೂಟ್ ಮಾಡೋ ಇನ್ನೂ ಇಬ್ಬರು ಮಂದಿಯನ್ನು ಅರೆಸ್ಟ್ ಆಗೋದು ಬಾಕಿ ಇದೆ. So that our teams are working on. So first our concentration was on Bhaskar Belchipad, ಯಾಕೆಂದರೆ ಅವ್ರ ಮುಖಾಂತರ ಇಲ್ಲಿ ಈಗ ಸ್ಥಳೀಯ ಯಾರು ಅವ್ರಿಗೆ ಮಾಹಿತಿ ಕೊಟ್ಟಿದ್ದಾರೆ, ಹೇಗೆ ನಾ ಇದೇ ಜಾಗಕ್ಕೆ ಬರಬೇಕು, ಇದೇ ಟೈಮ್ಗೆ ಬರಬೇಕು ಅಂತ ನಾ ಯಾರು ಹೇಳಿದ್ದಾರೆ ನಮಗೆ ನಾ ಈಗ ಫಸ್ಟ್ ಲೀಡ್ ಸಿಕ್ಕಿದೆ ನಜೀರ್ ಮುಖಾಂತರ. ನರು ನಜೀರ್ದು problem is that he sixty five year old and he's sick. ಮನೆಯಲ್ಲಿ ಹೆಂಡತಿ ಮಾತ್ರ ಇದ್ದಾರೆ, ಇಬ್ಬರು ಮಕ್ಕಳು ದುಬೈಲಿ ವಾಸ ಮಾಡ್ತಾರೆ. ಸೊ ಈಗ ನೆಕ್ಸ್ಟ್ ನಾವು ಅವ್ರಿಗೆ ನಾ ಇದು ಇಂಟರೋಗೇಷನ್ದಲ್ಲಿ whether any insider from the bank was involved, ಅವರು ಈ ಎಕ್ಸಾಕ್ಟ್ ಮಾಹಿತಿ ಅವರಿಗೆ ಹೇಗೆ ಇತ್ತು, whether he was a customer of an this cooperative bank ಅಥವಾ ಇನ್ಸೈಡ್ ಬ್ಯಾಂಕಿಂದ ಏನಾದರೂ ಮಾಹಿತಿ ಸಿಕ್ಕಿದೆ, ಅದರ ಬಗ್ಗೆ ನಾವು ಈಗ ಪೊಲೀಸ್ ಕಸ್ಟಡಿಯಲ್ಲಿ ಇರುವಾಗ ಕೇಳ್ತೀವಿ. And one more interesting information ನಮಗೆ ಗೊತ್ತಾಯಿತು that in fact they would have executed one more dacoity in Gujarat, Surat.
Had their one associate Babu, who is from Kutch, was not arrested by the Kutch police in Organised Crime Act. ಯಾಕೆಂದರೆ ನಜೀರ್ ರೀತಿ ಅಲ್ಲಿ ಬಾಬುಗೆ ಅವರು ಅನ್ನ ಒಂದು ಆ್ಯಸ್ ಎ ಲೋಕಲ್ ಕೋಆರ್ಡಿನೇಟರ್ ಇಟ್ಕೊಂಡಿದ್ರು ಗುಜರಾತಲ್ಲಿ, and they wanted to do the gold heist in one of the gold shop of Surat. But unfortunately ಆ ಮಧ್ಯದಲ್ಲಿ ಲೋಕಲ್ ಕೋಆರ್ಡಿನೇಟರ್ ಅರೆಸ್ಟ್ ಆಯಿತು and that event was averted. ನಿನ್ನೆ ಒಂದು ಅನ್ನ ಮಾಧ್ಯಮದಲ್ಲಿ ಅನ್ನ ಉರ್ವಾದ ಒಂದು ಸೈಬರ್ ಫ್ರಾಡ್ ಏನ ಕೇಸ್, ಅದರಲ್ಲಿ ಏನ ಉರ್ವಾ ಪೊಲೀಸ್ದು ಅನ್ನ ಕೆಲವು ನೆಗ್ಲಿಜೆನ್ಸ್ ಬಗ್ಗೆ ಒಂದು ಆರ್ಟಿಕಲ್ನ ಪಬ್ಲಿಷ್ ಆಯಿತು. ನಂತರ ಇದು ನನ್ನ ಗಮನಕ್ಕೆ ಕೂಡ ಬಂತು. ಅದರಲ್ಲಿ ಮುಖ್ಯವಾಗಿ ಮೂರು ಎಲಿಗೇಷನ್ಸ್ ಇತ್ತು. ಒಂದು ಎಲಿಗೇಷನ್ that Urwa police ಅನ್ನ ಆರೋಪಿಗಳಿಗೆ ಅರೆಸ್ಟ್ ಮಾಡಲಿಕ್ಕೆ ರಾಜಸ್ಥಾನ್ ವಯ ಫ್ಲೈಟ್ ಆರೋಪಿ ಖರ್ಚು ಮೇಲೆ ಹೋಗಿದ್ದಾರೆ. ಎರಡನೇದು, ಅಲ್ಲಿ ಏನ ಆರೋಪಿ ಜೊತೆಗೆ ಅವರು ತುಂಬ ಕಂಫರ್ಟೇಬಲ್ ಆಗಿದ್ದರು, ಅವ್ರ ಜೊತೆಗೆ ಅಲ್ಲಿ ಇರೋದು ಸಿಬ್ಬಂದಿಗಳು ಸೆಲ್ಫಿ ತೊಗೊಂಡಿದ್ದಾರೆ. ಮೂರನೇದು, ಅವ್ರಿಗೆ ವಾಪಸ್ ಕರ್ಕೊಂಬರೋದ ನಂತರ ಸ್ಟೇಷನಲ್ಲಿ ಏನ ಅದು ಇನ್ವೆಸ್ಟಿಗೇಷನ್ ಪ್ರಾಸೆಸಲ್ಲಿ ಏನ ಕಾಲೇಜ್ ಸ್ಟೂಡೆಂಟ್ಸ್ ಜೊತೆಗೆ ಅವ್ರಿಗೆ ಇಂಟ್ರಾಕ್ಟ್ ಮಾಡಲಿಕ್ಕೆ ಏನೋ ಅವಕಾಶ ಕೊಟ್ಟಿದ್ದಾರೆ, ಅವ್ರ ಮುಖಾಂತರ ಕ್ರೈಮ್ ಅವೇರ್ನೆ ಇದು ಸೈಬರ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ ಅಂತ. ಸೊ ಇಮಿಡಿಯೇಟ್ಲಿ ನಾನು A C P Sen Ravish Naik ಅವರಿಗೆ ಇದು ಪ್ರಿಲಿಮಿನರಿ ಇನ್ಕ್ವೈರಿ ಜವಾಬ್ದಾರಿ ಕೊಟ್ಟಿದೆ. ಆ್ಯಂಡ್ ಈ ವೆಂಟ್ there, ಅಲ್ಲಿ ಇನ್ಕ್ವೈರಿ ಮಾಡಿದ್ದಾರೆ. ಸೊ ಕೆಲವು ದಾಖಲಾತಿಗಳು ಕಲೆಕ್ಟ್ ಮಾಡಿದ್ದಾರೆ. So first and first accusation that the money was spent by accused is far from the truth. ಅದು ಸತ್ಯದಿಂದ ತುಂಬ ದೂರ ಇದೆ. In fact we have the records that Inspector Urwa only book the ticket and that will be claimed on the investigation expenditure. ಎರಡನೇದು, ಅಲ್ಲಿ ಏನ ರಾಜಸ್ಥಾನ್ ಜೈಪುರಲ್ಲಿ ಇನ್ವೆಸ್ಟಿಗೇಷನ್ ಮಾಡುವಾಗ once the entire investigation process was over, the mistake was done by an one police constable D'Souza, and we have taken cognizance of him and ಇವಾಗ ಈಗಾಗಲೇ ಅವನು ಈಗ ಅವ್ರಿಗೆ ನಾವು ಅಮಾನತು ಮಾಡಿದ್ದೀವಿ. ಮೂರನೇದು, ಸ್ಟೇಷನಲ್ಲಿ ಏನ ಇದು ಇನ್ವೆಸ್ಟಿಗೇಷನ್ ಪ್ರಾಸೆಸ್ ನಡೆಯುವಾಗ ಕೋಇನ್ಸಿಡೆಂಟ್ಲಿ ಸೇಮ್ ಟೈಮ್ ಭಾಳಷ್ಟು ಲಾ ಕಾಲೇಜಸಿಂದ ಮತ್ತು ಏನ ಇವರು ಸ್ಟೂಡೆಂಟ್ಸ್ ಇಂಟರ್ನ್ಶಿಪ್ಗೆ ಬರ್ತಾರೆ ಮತ್ತು ಏನ ಸೈಬರ್ ಲರ್ನಿಂಗ್ಗೆ ಬರ್ತಾರೆ. So the investigation was going on at the same time the students entered and that time ಇನ್ಸ್ಪೆಕ್ಟರನ್ನ ಹೇಳಿದ್ದಾರೆ ದಟ್ ಈ ರೀತಿ ಇವರು ಅನ್ನ ಅಮೆಜಾನ್ ಮತ್ತು ಅನ್ನ ಸೋಷಿಯಲ್ ಮೀಡಿಯಾದು ಅನ್ನ ಇದು ಆನ್ಲೈನ್ ಮಾರ್ಕೆಟಿಂಗ್ ಆ್ಯಪ್ ಬಳಕೆ ಮಾಡಿ ಫ್ರಾಡ್ ಮಾಡಿದ್ದಾರೆ ಅಂತ. ಬಟ್ ಹ ಆದರೆ ಆ್ಯಸ್ ಪರ್ ನ police conduct rules, kids and school college college going student should not be expose to the criminals like this. So ಅದಕ್ಕಾಗಿ ಇನ್ಸ್ಪೆಕ್ಟರ್ ಉರ್ವಾ ಮೇಲೆ ಕೂಡ ನಾವು ಇಲಾಖಾ ಶಿಸ್ತಿನ ಕ್ರಮ ನಾವು ಜರುಗಿಸಿದ್ದೀವಿ and she has to give reply for that. Sarath ಅವರ ಕೇಸಲ್ಲಿ ನಾ ಈಗಾಗಲೇ ನಾವು ನಾ ಫೊರೆನ್ಸಿಕ್ ಅನಾಲಿಸಿಸ್ ಮಾಡ್ತಾಯಿದ್ದೀವಿ. ಅವರು ಏನೇನು ಏನ ಎಕ್ವಿಪ್ಮೆಂಟ್ಸ್ ಬಳಕೆ ಮಾಡಿದ್ದಾರೆ, ಜೊತೆಗೆ ಪ್ರೀಸ್ಟ್ಗೆ ನಾವು ವಿಚಾರಣೆ ಮಾಡಿದ್ದೀವಿ ಮತ್ತು ಅವ್ರಿಗೆ ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಇನ್ನೂವರೆಗೆ ಅವರು ಹಾಜರಾಗಿಲ್ಲ. Only time we could interrogate him was when he was in hospital. ನಂತರ ಅವರು ನಮಗೆ ಇನ್ವೆಸ್ಟಿಗೇಷನ್ಗೆ ಕೋಆಪ್ರೇಷನ್ ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ಆವಾಗ ಅವರು ಹೃದಯ ಕಾಯಿಲೆಯನ್ನು ಅದು ತೋರಿಸಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದರು. ನಂತರ as soon as the the he got the bail, ಆವಾಗಿಂದ ಅವರು ಹಾಸ್ಪಿಟಲ್ ಡಿಸ್ಚಾರ್ಜ್ ಆಗಿ ಬೇರೆ ಕಡೆ ತಿರುಗಾಡ್ತಾ ಇದ್ದಾರೆ. ಇದೇ ರೀತಿ ಅವರು ಹೆಂಡತಿ ಸುಮಾ, who's an working as sub inspector in Udupi, ಅವಳಿಗೆ ಕೂಡ ನಾವು ಹಾಜರಾಗಲಿಕ್ಕೆ ನೋಟಿಸ್ ಕೊಟ್ಟಿದ್ದೀವಿ. ಅವಳು ಕೂಡ ಈಗ ರಜಾ ಹಾಕಿ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಏನ ಅಬ್ಸ್ಕೊಂಡಾಗಿದ್ದಾರೆ. So we are not getting cooperation from them. ಆದರೆ ನಾವು ಕಾನೂನುಬದ್ಧವಾಗಿ ಮತ್ತು ಲೀಗಲಿ ಏನೇನು ಇನ್ವೆಸ್ಟಿಗೇಷನ್ ಮಾಡಬೇಕು ಅದು ಮಾಡ್ತಾಯಿದ್ದೀವಿ.
ಎಷ್ಟು ನೋಟಿಸ್ ಸರ್ ಅವರಿಗೆ?
ಈ ಎರಡು ಇಬ್ಬರಿಗೆ ನಾ ಎರಡು ಸತಿ ನೋಟಿಸ್ ಜಾರಿ ಆಗಿದೆ. ಈಗ ನಾವು ಮೂರನೇ ನೋಟಿಸ್ ಜಾರಿ ಮಾಡ್ತೀವಿ.